ಯಾರು ಚಿಕ್ಕ ಚಿಕ್ಕ ಮಕ್ಕಳ ತಂದೆ ತಾಯಿಗಳಿದ್ದಾರೆ, ಯಂಗ್ ಪೇರೆಂಟ್ಸ್ ಇದ್ದಾರೆ, ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ನೀವು ಇವತ್ತು ನಾವು ಹವ್ಯಕರು ಹವ್ಯಕರನ್ನೇ ಮದುವೆ ಆಗ್ತಾ ಇದ್ದಾರೆ ಅಂತಿಲ್ಲ, ಒಬ್ಬೊಬ್ರು ಬೇರೆ ಬೇರೆ ಎಲ್ಲರನ್ನೂ ಆಗ್ತಾ ಇರ್ತಾರೆ. ಆದ್ರೆ ನಿಮ್ಮ ಮನೆಯಲ್ಲಿ ಅಟ್ಲೀಸ್ಟ್ ತಂದೆ ತಾಯಿಗಳು ಮನೆಯಲ್ಲಿ ನೀವು ಆ ಭಾಷೆ ಮಾತನಾಡ್ಲಿಲ್ಲ, ತಾಯಿ ಯಾವ್ದೋ ಬೇರೆ ಊರಿನಲ್ಲಿರ್ಬೋದು, ಗಂಡ ಇನ್ನೊಂದು ಯಾವ್ದೋ ತಂದೆ ಬೇರೆ ಊರಲ್ಲಿ ಇರ್ಬೋದು ಅಂತಿದ್ರು ಕೂಡ ಅಜ್ಜ ಅಜ್ಜಿಗಾದ್ರೂ ನೀವು ಅವ್ರ ಜೊತೆಗೆ ಸಮ್ಮರ್ ಹಾಲಿಡೇಸ್ ಅಲ್ಲಿ ಇನ್ನೊಂದ್ ಕಡೆ ಅವರಿಗೆ ಅವಕಾಶ ಮಾಡಿಕೊಟ್ಟು ಹವ್ಯಕ ಭಾಷೆಯನ್ನ ಮನೆಗೆ ಮಕ್ಕಳಿಗೆ ಕಳಿಸಿ ಅದು ಇನ್ನೂ ನೂರ್ ಕಾಲ ಹವ್ಯಕ ಭಾಷೆ ಉಳಿಯುವಂಥದ್ ಕಡೆಗೆ ತಾವೆಲ್ಲರೂ ಕೂಡ ಸಹಕರಿಸಬೇಕು. ಇದು ನಮ್ಮ ಸಂಕಲ್ಪ ಆಗಬೇಕು. ಇದು ಎರಡನೇ. ಮೂರನೇದು, ನಮ್ಮ ಸಂಸ್ಕೃತಿ ಅಡಗಿರುವಂಥದ್ದೇನೆ ನಮ್ಮ ಸಾಹಿತ್ಯ, ಸಂಗೀತ, ನೃತ್ಯ, ಕಲೆಗಳಲ್ಲಿ. The essence of our civilizational values, Ramayana, Mahabharata ಇದೆಲ್ಲವೂ ಉಳಿದಿರುವಂಥದ್ದೇ ಅದರಲ್ಲಿ. ದಯವಿಟ್ಟು ಮಕ್ಕಳಿಗೆ ಚಿಕ್ಕ ವಯಸ್ಸಿಂದನೇ ನೀವು ಸಂಗೀತ, ನೃತ್ಯ, ಕಲೆ, ಸಾಹಿತ್ಯ ಇದಕ್ಕೆ ಕಲಿಸಿ. ಹತ್ತನೇ ಕ್ಲಾಸ್ ಬಂತು ಅಂತ ದಯವಿಟ್ಟು ಅವರನ್ನ ಬಿಡಿಸಕ್ ಹೋಗಬೇಡಿ. ಅದೆಲ್ಲವನ್ನೂ ಮಾಡುವಂತಹ ಒಂದು ಎಬಿಲಿಟಿ ನಮ್ಮ ಮಕ್ಕಳಲ್ಲಿರುತ್ತೆ. ನೀವು ಸಂಗೀತ ಸಾಹಿತ್ಯಗಳನ್ನ ಕಲಿಸಿರುವಂತಹ ಮಕ್ಕಳ ಓವರ್ ಆಲ್ ಕಲ್ಚರಲ್ ಔಟ್ಲುಕ್ಕೇ ಚೇಂಜ್ ಆಗೋಗಿರುತ್ತೆ. ದಯವಿಟ್ಟು ಇವೆಲ್ಲವನ್ನು ನಾವು ಮಾಡೋದ್ರ ಜೊತೆಗೆ ನಾವು ಆಧುನಿಕತೆಯನ್ನು ಅಪ್ಕೊಳ್ತೇವೆ, ನಮ್ಮ ಟ್ರೆಡಿಷನ್ನು ಕೂಡ ನಾವು ಜೊತೆಗಿಟ್ಕೊಂಡು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇದೆ. ಮತ್ತೊಮ್ಮೆ ನಾನು ಇಷ್ಟೊಂದು ಸಾಧನೆ ಮಾಡಿರುವಂಥ, ಸಮಾಜಕ್ಕೆ ಒಂದು ಆದರ್ಶವನ್ನ ಎಸ್ಟಾಬ್ಲಿಷ್ ಮಾಡಿರುವಂಥ, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಸಾಧನೆಗೆ ಮತ್ತೊಂದು ಹೆಸರಾಗಿರುವಂಥ, ಕಡಿಮೆ ಸಂಖ್ಯೆ ಇದ್ರೂ ಕೂಡ ಒಳ್ಳೆ ಸತ್ಕಾರ್ಯಗಳ ಮೂಲಕ ಅಪಾರವಾದಂಥ ಪ್ರಭಾವವನ್ನು ಸಮಾಜದ ಮೇಲೆ ಬೀರ್ಬೋದು ಅಂತ ಪದೇ ಪದೇ ತೋರಿಸುವಂಥ, ಆಯುರ್ವೇದದಿಂದ ಗೋ ಸೇವೆಯವರೆಗೆ, ತಂತ್ರಜ್ಞಾನದಿಂದ ಹಿಡಿದು ಫುಡ್ ಇನ್ಫ್ಲೂಯೆನ್ಸರ್ಸ್ ಬ್ಲಾಗರ್ಸ್ನವರೆಗೆ ಎಲ್ಲ ಕ್ಷೇತ್ರಗಳಲ್ಲೂ ತಮ್ಮದೇ ಆದಂಥ ಛಾಪನ್ನ ಮೂಡಿಸಿರುವಂಥ ಈ ಪ್ರತಿಭಾನ್ವಿತ ಸಾಧಕರನ್ನೇ ತುಂಬಿರುವಂಥ ಸಮುದಾಯಕ್ಕೆ, ಸಮಾಜಕ್ಕೆ ನಾನು ಮತ್ತೊಮ್ಮೆ ನಮಸ್ಕರಿಸಿ, ಇಲ್ಲಿ ಕೂತಿರುವಂಥ ಎಲ್ಲ ಯುವಕರಿಗೆ, ಸಾಧಕ ಮಿತ್ರರಿಗೆ all the very best. The future is ours to grab. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. Wish all of you the very best. Congratulations. ನಮಸ್ಕಾರ.
ಕಾಲದಲ್ಲಿ ನಿಮ್ಮ ಇಡೀ ಬುದ್ಧಿಯನ್ನು, ವಿದ್ಯೆಯನ್ನು, ಜ್ಞಾನವನ್ನು ತಾವುಗಳು ಪಡೆದದ್ದು ಮಾತ್ರ ಅಲ್ಲ, ಇಡೀ ಜಗತ್ತಿಗೆ ಕೊಟ್ಟಂತಹ ವಿಚಾರ. ಇದರಲ್ಲಿ ನನಗೆ ಅತೀವವಾದಂತಹ ಗೌರವ ಬ್ರಾಹ್ಮಣರ ಮೇಲೆ. ಎರಡನೇದು, ಬಹಳ ಮುಖ್ಯವಾಗಿ ನಾನು ನನ್ನ ಜೀವನದಲ್ಲಿ ಧರ್ಮವನ್ನು ನನ್ನ ಪೂರ್ವಜರಿಂದ ಬಂದಂಥ ಮತದ ಮತ ಮ- ಜಾತಿ ಮತ ಧರ್ಮವನ್ನು ಮತ್ತು ಕಲೆಯನ್ನು, ಅದರಲ್ಲೂ ಶಾಸ್ತ್ರೀಯ ಕಲೆಯನ್ನು ನನ್ನ ಜೀವನದ ಅವಿಭಾಜ್ಯ ಅಂಗವಾಗಿ ನಾನು ಸ್ವೀಕಾರ ಮಾಡಿದವ. ಈ ಧರ್ಮವನ್ನು ನನ್ನ ಈ ನನ್ನ ಪೂರ್ವಜರು ಹಾಕಿಕೊಟ್ಟಂಥ ನನ್ನ ಹಿಂದೂ ಮತ ಧರ್ಮವನ್ನು ಇದಕ್ಕೆ ಸಂಪೂರ್ಣ ಒಂದು ಶಾಸ್ತ್ರೀಯವಾದಂಥ ರೂಪವನ್ನು ಕೊಟ್ಟು ಯಾವ ರೀತಿ ಧರ್ಮಿಷ್ಠನಾಗಬೇಕು ಎಂಬುದನ್ನು ಲೋಕಕ್ಕೆ ಬೋಧನೆ ಮಾಡಿದವರು ನೀವು ಬ್ರಾಹ್ಮಣರು. ಇದರ ಬಗ್ಗೆ ನನಗೆ ಅಪಾರವಾದಂಥ ಗೌರವ ಇದೆ. ನನಗೆ ಇವತ್ತಿಗೂ ಅದರ ಬಗ್ಗೆ ಒಂದು ಹೆಗ್ಗಳಿಕೆ ಇದೆ. ಅದರ ಜೊತೆ ನಾನು ನಂಬಿಕೊಂಡು ಬಂದಂಥ ಶಾಸ್ತ್ರೀಯ ಜ- ಕಲೆಗಳು, ಅದು ನೃತ್ಯ ಇರ್ಬೋದು, ಸಂಗೀತ ಇರ್ಬೋದು, ಪಕ್ಕವಾದ್ಯಗಳಿರ್ಬೋದು, ಇದಕ್ಕೆ ಕಾಲಕಾಲದಲ್ಲಿ ಅದಕ್ಕೊಂದು ಶಾಸ್ತ್ರೀಯ ರೂಪವನ್ನು ಕೊಟ್ಟು ಇಡೀ ನಮ್ಮ ಜೀವನದಲ್ಲಿ ನಮ್ಮ ಅವಿಭಾಜ್ಯ ಅಂಗವಾಗಿ ನಮ್ಮ ಮನಸ್ಸನ್ನು ಕಟ್ಟುವ ಕೆಲಸದಲ್ಲಿ ನಿಮ್ಮ ಕೊಡುಗೆ ಬಹಳ ದೊಡ್ಡ ಕೊಡುಗೆ ಇದೆ. ಅದಕ್ಕೂ ನನಗೆ ನಿಮ್ಮಲ್ಲಿ ವಿಶೇಷವಾದಂಥ ಗೌರವ ಇದೆ. ಅದರ ಪ್ರಯೋಜನವನ್ನು ನಮಗೆ ಪಡೆದಿದ್ದಾರೆ, ಅದರ ಪಡೆದಿದ್ದಾರೆ, ಅದರೆಲ್ಲವೂ ನನಗೆ ಗೊತ್ತಿದೆ. ಈಗ ನಾನು ಕಜೆಯವರ ಹತ್ರ ಮತ್ತು ನಿಮ್ಮಲ್ಲಿರುವಂಥ ಎಲ್ಲ ಹಿರಿಯರಲ್ಲಿ ನನ್ನ ವಿನಂತಿ ಇಷ್ಟೇ, ನಿಮ್ಮಲ್ಲಿ ಅಂತಹ ಪ್ರತಿಭಾವಂತ ಮಕ್ಕಳಿದ್ದಾರೆ, ಅವರನ್ನು ಸರಿಯಾಗಿ ಹುಡುಕಿ ಅವರಿಗೆ ಒಂದು ಸರಿಯಾದ ರೀತಿಯ ಮಾರ್ಗದರ್ಶನ ಕೊಡುವಂಥ ಅನಗ ಅಗತ್ಯ ಇದೆ. ಈಗ ಹತ್ತನೇ ತರಗತಿಯಲ್ಲಿ ಓದುವಂಥ ಕನ್ನಡ ಮಾಧ್ಯಮ ಇರ್ಬೋದು, ಇಂಗ್ಲೀಷ್ ಮಾಧ್ಯಮ ಇರ್ಬೋದು, ಸಿ ಬಿ ಎಸ್ ಇರ್ಬೋದು, I C S ಇರ್ಬೋದು, ಇದು ಎನ್ ಸಿ ಆರ್ ಸಿಲೆಬಸ್ಗೆ ಸೀಮಿತವಾದ್ದು. ಇದೆಲ್ಲವೂ ಪಂಚಾಂಗದ ರೂಪದಲ್ಲಿ ನಮ್ಮ ವಿದ್ಯಾಭ್ಯಾಸದಲ್ಲಿ ಇರುವಂಥದ್ದು. ಮುಂದೆ ಇರುವಂಥ ಪದವಿ ಪೂರ್ವ ಕಾಲೇಜು ಬಹಳ ಇಂಪಾರ್ಟೆಂಟ್ ಒಂದು ಶಿಕ್ಷಣ. ಇದೇ ಒಂದು ಮಕ್ಕಳ ಇಡೀ ಭವಿಷ್ಯವನ್ನು ನಿರ್ಧಾರ ಮಾಡುವಂಥ ಸಮಯ. ಯಾವುದೇ ಮಕ್ಕಳು ಒಂದು I I T N J E ಮುಖಾಂತರ I I T ಓದಬೇಕು, ಎನ್ I T ಓದಬೇಕು, ಅಥವಾ ನಾನು ನೀಟ್ನ ಮುಖಾಂತರ ಮೆಡಿಕಲನ್ನು ಓದಬೇಕು, ಅಥವಾ ನಾಟಾ, ಎನ್ ಡಿ ಎ, ಅಥವಾ ಬೇರೆ ಬೇರೆ ಬೇಕಾದಷ್ಟು ಕೆಲಸಗಳಿದೆ. ಇದು ಸೈನ್ಸಲ್ಲಿ. ಆಮೇಲೆ ಕಾಮರ್ಸ್ನಲ್ಲಿ ಇವತ್ತು ಸಿ ಎ, ಸಿ ಎಸ್ ಅನ್ನು ಓದುವಂಥ ಫೌಂಡೇಶನ್ ಆಗಬೇಕು. ಇನ್ನು ಲಾ ಮಾಡುವಂಥ ಕ್ಲಾಟಿನ ಎಕ್ಸಾಮಿಗೆ ಕೂತ್ಕೊಳ್ಬೇಕು. ಇನ್ ಇನ್ನು ಸಿವಿಲ್ ಸರ್ವಿಸ್ ಇದೆ. ಇದಕ್ಕೆಲ್ಲ ಓದಬೇಕಾದರೆ ಪದವಿ ಪೂರ್ವ ಶಿಕ್ಷಣ ಎಂಬುದು ಬಹಳ ಮುಖ್ಯ. ಇದೆಲ್ಲವೂ ಎನ್ ಸಿ ಆರ್ ಸಿಲೆಬಸ್ನೊಟ್ಟಿಗೆ ಸರಿಯಾಗಿ ಜೋಡಣೆ ಮಾಡಿದರೆ ಅವರು ಕಟ್ಟಿದಂಥ ಕನಸಿಗೆ ಹೋಗಲಿಕ್ಕೆ ಸಾಧ್ಯ. ಇಂಥ ಸಂದರ್ಭದಲ್ಲಿ ನನ್ನ ವಿನಂತಿ ಇಷ್ಟೇ, ನಿಮ್ಮಲ್ಲಿ ಬೇಕಾದಷ್ಟು ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾರೆ. ಅವರು ನಾವು ಒಮ್ಮೆ ರಾಜ್ಯದಲ್ಲಿರುವಂಥ ಮಕ್ಕಳಲ್ಲಿ ಹತ್ತನೇ ತರಗತಿಯಲ್ಲಿ ಪರೀಕ್ಷೆ ಕೂತ್ಕೊಳ್ಳುವಂಥ ಮಕ್ಕಳಲ್ಲಿ ಅಂಥ ಇವ್ಯಾಲ್ಯೂಯೇಟ್ ಮಾಡಿ ಅಂಥ ಪ್ರತಿಭಾವಂತ ಮಕ್ಕಳು ಯಾರಿದ್ದಾರೆ ಅಂತೇಳಿ ಗಮನಿಸಿ ಅವರನ್ನು ನಮ್ಮ ವಿದ್ಯಾಸಂಸ್ಥೆಯಲ್ಲಿ ನಾನು ಸಂಪೂರ್ಣ ಉಚಿತವಾಗಿ ಅವರಿಗೆ ಶಿಕ್ಷಣ ಕೊಡಲಿಕ್ಕೆ ನಾನು ನೂರಕ್ಕೆ ನೂರು ಬದ್ಧನಾಗಿದ್ದೇನೆ. ಅದಕ್ಕೆ ನನಗೆ ಒಂದು ಒಡಂಬಡಿಕೆ ಆಗಬೇಕು ಎಂಬುದು ನನ್ನ ವಿನಂತಿ. ಇದನ್ನು ಕೇವಲ ಹೇಳಿ ಹೋಗುವವನಲ್ಲ, ಮುಂದೆ ಆಗದಿದ್ದರೆ ನಾನು ಬಿಡುವುದಿಲ್ಲ. ನಾನು ಹತ್ತತ್ತು ಬಾರಿ ಕಜೆಯವರಿಗೆ ಮತ್ತು ನಿಮ್ಮ ಯಾರಿಗೆ ಸ ಬೇಕು ನಾನು ಅವರನ್ನು ಫೋನ್ ಮಾಡ್ತಾ ಇರ್ತೇನೆ. ನನಗೆ ಇದು ಸರಿಯಾಗಿ ಆಗಬೇಕು, ಇದು ಶೀಘ್ರದಲ್ಲಿ ಆಗಬೇಕು. ಇದರ ಒಟ್ಟಿಗೆ ನೀಟ್ ಅಥವಾ ಜೆ ಇಗೆ ಲಾಂಗ್ ಟರ್ಮ್ಗೆ ಒಂದು ಸಲ ಆಗದೆ ಹೋದರೆ ಏನು ನಾವು ಬೇಸರ ಪಡಬೇಕು ಅಂತಿಲ್ಲ, ಪುನರಾವರ್ತನೆ ಮಾಡಲಿಕ್ಕೆ ಆಗ್ತದೆ. ಅಂತ ನೀಟ್ ಅಥವಾ ಜೆ ಇಗೆ ಒಂದು ಲಾಂಗ್ ಟರ್ಮ್ಗೆ ಕೇಳಿ.
ಅಡ್ಮಿಷನ್ ಆಗಲಿಕ್ಕೆ ಇಚ್ಛೆ ಪಡುವವರಿಗೂ ಕೂಡ ನಾನು ಖಂಡಿತ ಕೆಲವು ಸೀಟ್ಗಳನ್ನು, ಉಚಿತವಾದ ಸೀಟನ್ನು ನಾನು ಕೊಟ್ಟು ಒಂದೇ ವರ್ಷದಲ್ಲಿ ನಿಮಗೆ ರಿಸಲ್ಟ್ ಕೊಡುವವನಿದ್ದೇನೆ ಎಂಬ ಮಾತನ್ನು ಹೇಳಿಕೊಂಡು, ನಿಮಗೆ ಅಂಥ ಪ್ರತಿಭೆ ಇದೆ, ನೀವು ಜ್ಞಾನವಂತರು, ನಿಮಗೆ ಅಂಥ ಜೀನ್ಸ್ ಇದೆ, ಇಂಥ ಮಕ್ಕಳು ಬಂದರೆ ನಮ್ಮ ವಿದ್ಯಾಸಂಸ್ಥೆಯಲ್ಲೂ ಕೂಡ ಬಹಳಷ್ಟು ಸಾಧನೆಯನ್ನು ಮಾಡಿಕೊಂಡು ಮಾಡಲಿಕ್ಕೆ ಸಾಧ್ಯ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೊಂಡು, ನನಗೆ ಈ ಅವಕಾಶ ಕೊಟ್ಟಕ್ಕಾಗಿ ಹೃತ್ಪೂರ್ವಕವಾಗಿ ವಂದಿಸಿ, ಮುಂದೆ ಯಾವತ್ತಾದರೂ ನೀವು ಹವ್ಯಕ ಮಹಾಸಭೆಯನ್ನು ನೀವು ಮಾಡುವಂಥ ಸಂದರ್ಭ ಬಂದರೆ, ಈಗ ಮೂರಾಗಿದೆ, ಮಾಡುವಂಥ ಸಂದರ್ಭ ಬಂದರೆ ನಮ್ಮ ಆಳ್ವಾ ಸಂಸ್ಥೆಯು ಕೂಡ ನೂರೈವತ್ತು ಎಕರೆ ಜಾಗ ಇದೆ, ಬೇಕಾದಷ್ಟು ನುಡಿಸಿರಿ ವಿರಾಸತ್ತನ್ನು ನಾವು ಮಾಡಿದವರು. ಯಾವತ್ತೂ ನೀವು ಬಂದರೆ ನಿಮ್ಮ ಪಾದಸ್ಪರ್ಶ ಆ ಆವರಣಕ್ಕೆ ಆದರೆ ನನಗೆ ಬಹಳ ಸಂತೋಷ ಎಂಬ ಮಾತನ್ನು ನಿಮಗೆ ಈಗಲೇ ನಾನು ವೀಲೆಯನ್ನು ಕೊಟ್ಟಿದ್ದೇನೆ. ಇನ್ನದನ್ನು ತೆಗೆದುಕೊಳ್ಳೋದು ಬಿಡುವುದು ನಿಮಗೆ ಬಿಟ್ಟಂಥ ಪ್ರಶ್ನೆ ಅಂತ ಹೇಳಿಕೊಂಡು ನಿಮಗೆಲ್ಲರಿಗೂ ಕೈ ಮುಗಿದುಕೊಂಡು ಇಲ್ಲಿ ಮೇಲಿದ್ದಂಥ ವಿದ್ಯಾರ್ಥಿಗಳಲ್ಲಿ ವಿನಂತಿಷ್ಟೇ ಎಂದು ಅವರ ಬಹಳ ಸುಂದರವಾಗಿ ಸಂಸದರು ಹೇಳಿದರು. ಮುಂದುವರೆದ ಭಾಗವಾಗಿ ನಾನು ಹೇಳುವುದಿಷ್ಟೇ, ಎಂದು ಈ ದೇಶವನ್ನು ಬಿಟ್ಟು ಪಲಾಯನ ಆಗುವಂಥ, ಬೇರೆ ದೇಶದಲ್ಲಿ ಹೋಗುವ ಸಟ್ಲಾಗುವಂಥ ಇದನ್ನು ನೀವು ಮಾಡಲೇಬಾರದು. ನಮ್ಮ ದೇಶ ಬಹಳ ಪ್ರಬುದ್ಧವಾಗಿದೆ. ನಮ್ಮ ದೇಶದಲ್ಲಿ ಬೇಕಾದಷ್ಟು ಸಂಪನ್ಮೂಲ, ನಲ್ವ ನೂರ ನಲವತ್ನಾಲ್ಕು ಕೋಟಿ ಜನಸಂಖ್ಯೆ ಇರುವಂಥದ್ದು. ನಿಮ್ಮಂಥ ವಿದ್ಯಾರ್ಥಿಗಳು ಒಂದನೇ ತರಗತಿಯಿಂದ ಪಿ ಜಿವರೆಗೆ ಐವತ್ತೊಂದು ಕೋಟಿ ವಿದ್ಯಾರ್ಥಿಗಳು ಇಲ್ಲಿದ್ದಾರೆ. ಜಗತ್ತಿನ ಯಾವ ದೇಶದಲ್ಲೂ ಇಂಥ ಮಾನವ ಸಂಪತ್ತು ಇಲ್ಲ. ನಮ್ಮನ್ನು ಆಳಿದಂಥ ಇಂಗ್ಲೆಂಡ್ನ ಮಾನವ ಸಂಪತ್ತು ಆರು ಕೋಟಿ. ನಮ್ಮನ್ನು ನಮಗಿಂತ ನಾಲ್ಕು ಪಟ್ಟು ದೊಡ್ಡದಿರುವಂಥ ಅಮೆರಿಕದ ಜನಸಂಖ್ಯೆ ಇವತ್ತು ಏಳು ಕೋಟಿ. ನಮಗಿಂತ ಆರು ಪಟ್ಟು ದೊಡ್ಡದಿರುವಂಥ ಆಸ್ಟ್ರೇಲಿಯಾದ ಜನಸಂಖ್ಯೆ ಎರಡೂವರೆ ಕೋಟಿ. ನಮ್ಮಲ್ಲಿ ನಿಮ್ಮಂಥ ವಿದ್ಯಾರ್ಥಿಗಳು ಇವತ್ತು P G U G P ಜಿವರೆಗೆ ಕಲಿಯುವಂಥ ವಿದ್ಯಾರ್ಥಿಗಳೇ ಐವತ್ತೊಂದು ಕೋಟಿ ಜನಸಂಖ್ಯೆ ಇದ್ದಾರೆ. ನಿಮ್ಮನ್ನು ಇವತ್ತು ಎಲ್ಲೂ ಇಂಥ ಜನಸಂಖ್ಯೆ ಇಲ್ಲ. ಎಲ್ಲ ಪಾಶ್ಚಾತ್ಯ ರಾಷ್ಟ್ರಗಳಿಗೆ ನಮ್ಮ ದೇಶದ ಮೇಲೆ ಕಣ್ಣಿದೆ. ಯಾಕೆಂದರೆ ಇಲ್ಲಿ ಯುವ ಸಂಪತ್ತಿದೆ. ಅದಕ್ಕಾಗಿ ಅಲ್ಲೇ ಯೂನಿವರ್ಸಿಟಿಗಳು ಖಾಲಿ ಖಾಲಿದೆ. ಅದಕ್ಕಾಗಿ ನಮ್ಮನ್ನು ಬಹಳಷ್ಟು ಆಮಿಷ ಮಾಡಿಕೊಂಡು ವಿದ್ಯೆಯ ನೆಪದಲ್ಲಿ ನಮ್ಮನ್ನು ಕರೀತಾರೆ. ನಾಳೆ ಉದ್ಯೋಗವೂ ಕೂಡ ಅಲ್ಲಿ ಯುವಶಕ್ತಿ ಇಲ್ಲ, ಉದ್ಯೋಗಕ್ಕೂ ಕೂಡ ಬೇಕಾದಷ್ಟು ಮಕ್ಕಳು ಬೇಕಾಗಿದೆ. ನಮ್ಮ ದೇಶ ಎಷ್ಟು ಒಳ್ಳೆಯ ದೇಶ, ನಮ್ಮ ಸಹಿಷ್ಣುತೆ ಇದ್ದಂಥ ದೇಶ. ನಮ್ಮ ಮಕ್ಕಳು ಯಾವ ದೇಶದಲ್ಲಿದ್ದರೂ ಕೂಡ ಆಕ್ರಮಣ ಮಾಡುವವರಲ್ಲ, ಕಷ್ಟ ಕೊಡುವವರಲ್ಲ. ಆದ್ದರಿಂದ ಎಲ್ಲ ದೇಶದವರಿಗೆ ಕಣ್ಣು ನಮ್ಮ ದೇಶದ ಮೇಲಿದೆ. ನೀವೆಂದೂ ಪಲಾಯನ ಆಗಬೇಕು ಅಂತಿಲ್ಲ. ನಮ್ಮ ದೇಶದಲ್ಲೇ ಸಾವಿರದ ಇಪ್ಪತ್ತೈದು ಯೂನಿವರ್ಸಿಟಿಗಳು, ಆಟೋನಮಸ್ ಡೀಮ್ಡ್ ಸಂಪ್ರದಾಯ ಯೂನಿವರ್ಸಿಟಿಗಳು ನಮ್ಮ ದೇಶದಲ್ಲಿ ಇದೆ. ನಮಗೆ ಬೇಕಾಗುವ U G P G programme ಕೊಡುವಷ್ಟು ನಾವು ಸಮರ್ಥರಾಗಿದ್ದೇವೆ. ಇನ್ನು ಅದರ ಜೊತೆ ಉದ್ಯೋಗ ಕೂಡ ಕೊಡಲಿಕ್ಕೆ ಬೇಕಾದಷ್ಟು ಉದ್ಯೋಗವನ್ನು ತೆಗೆದುಕೊಳ್ಳಲಿಕ್ಕೆ ಆಗ್ತದೆ. ಆಳ್ವಾಸ್ನಂಥ ನಲವತ್ತೈದು ಸಾವಿರ ಕಾಲೇಜುಗಳು ನಮ್ಮ ದೇಶದಲ್ಲಿದೆ. ಹಾಗಿರುವಾಗ ವಿದ್ಯಾಭ್ಯಾಸಕ್ಕಾಗಿ ಪಲಾಯನ ಆಗಬೇಕು, ಪರದೇಶಕ್ಕೆ ಹೋಗಬೇಕು, ಉದ್ಯೋಗಕ್ಕಾಗಿ ಪರದೇಶಕ್ಕೆ ಹೋಗಬೇಕು ಎಂಬ ಮಾತೇ ಬೇಡ. ಹೋದರೆ ಖಂಡಿತ ಮುಂದೆ ಮುಂದೆ ಬಹಳ ದೀರ್ಘವಾಗಿ ಆಲೋಚನೆ ಮಾಡುವಾಗ ಆಮೇಲೆ ಸಂಕಷ್ಟ ಬರ್ತದೆ. ಸಂಕಷ್ಟ ಬಂದಾಗ ಚಿಂತಿಸಿ ಫಲವಿಲ್ಲ. ಅದಕ್ಕಾಗಿ ನಾವು ಎಂದೂ ನಮ್ಮ ದೇಶವನ್ನು ಬಿಟ್ಟು ಎಂದೂ ಹೋಗಬಾರದು. ಮತ್ತೆ ನಮ್ಮ ಪೂರ್ವಜರು ಹಾಕಿಕೊಟ್ಟಂಥ ಸಾವಿರಾರು ವರ್ಷದ ಇತಿಹಾಸವನ್ನು ಮರೆಯದೆ ನಮ್ಮ ನಮ್ಮ ಸಂಸ್ಕೃತಿ, ನಮ್ಮ ನಮ್ಮ ಸಂಸ್ಕೃತಿಯನ್ನು, ನಮ್ಮ ನಮ್ಮ ಭಾಷೆಯನ್ನು, ನಮ್ಮ ಇಡೀ ಒಂದು ಜೀವನದ ಶೈಲಿಯನ್ನು ನಾವು ಉಳಿಸಿಕೊಳ್ಬೇಕಾದ ನಮ್ಮ ಕರ್ತವ್ಯ ಅಂತ ಹೇಳಿಕೊಂಡು ನಿಮಗೆಲ್ಲರಿಗೂ ಕೈ ಮುಗಿದು ನನ್ನ ಮಾತು ಮುಗಿಸ್ತಾ ಇದ್ದೇನೆ.
ಕಾರಣಕ್ಕಾಗಿ ಹೇಳೋದು. ಈಗ ಅವರೆಲ್ಲ ಸನ್ಮಾನ ಮಾಡಿಕೊಳ್ಳಿ, ಎಲ್ಲ ಗಣ್ಯರ ಹತ್ರ ಕೇಳಿಕೊಳ್ತೆ. ನಮಸ್ಕಾರ.
ಶರ್ಮಾ ಕಾಸರಗೋಡು, ಶ್ರೀಹರಿ ವಿಶ್ವೇಶ್ವರ ಹೆಗಡೆ ಮಲ್ತ್ಗಾರ್, ಸಾನ್ವಿ ಹೊನ್ನಾವರ.
ಇಂಜಿನಿಯರಿಂಗ್ ಹೆಮ್ಮೆ Anuvind Bhat Kantila, Anushree P Bengaluru, Anushree Srikanth Bhat Siddapura, Abhishek G Kanagodu, Ashwini Parameshwar Hegde Gadag, Aditya Lokesh Hegde Kumta, R Prajna Bettageri, Chinmaya M Sampesara, Nikhil K J Padnur, Varsha Bhat Kumta, Sharanya D Kasaragod, Shashank Hegde Belthangady, Srivatsa Rajeev Hegde Mundigesara, Shreya Prabhakar Kedalesara, Shreya Hegde Karki, Sindhura Saraswati Puttur.
ಅನೇಕ ಅನೇಕ ರತ್ನಗಳು, ರತ್ನಗಳು ಸಾಲು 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 ಅಂತಹ ಒಂದು ಹೆಮ್ಮೆಯ ಸಮಾಜದ ಒಂದು ಸಮ್ಮೇಳನ ಮೂರನೇ ಬಾರಿಗೆ ಸಂಘಟಿತವಾಗ್ತಾ ಇದೆ. ಸಮ್ಮೇಳನ ಅಂದ್ರೆ ಏನು? ಈಗ ಹವ್ಯಕ ಸಮ್ಮೇಳನ ಇರ್ಬೋದು, ಇನ್ನು ಯಾವುದೇ ಸಮ್ಮೇಳನ ಇರ್ಬೋದು. ಸಮ್ಮೇಳನ ಅನ್ನೋದನ್ನ ನಾವು ಹೇಗೆ ಅರ್ಥೈಸಿಕೊಳ್ಬಹುದು ಅಂದ್ರೆ ಅದನ್ನು ಹೀಗೆ ಹೇಳ್ಬೋದು: ನಾನು ಸತ್ತು ನಾವು ಹುಟ್ಟುವುದು, ಎಲ್ಲಿ ನಾನು ಸಾಯ್ತದೆ ನಾವು ಹುಟ್ಟುತ್ತದೆ, ಅದೇ ಸಮ್ಮೇಳನ. ನಾವು ಗಾಯತ್ರಿ ಜಪ ಮಾಡ್ತಾ ಇದ್ದೇವೋ ಇಲ್ವೋ, ಆದ್ರೆ ಆ ಜಪಗಳನ್ನು ಮಾಡ್ತಾ ಇರ್ತೇವೆ ಯಾವಾಗಲೂ. ನಾನು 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 ನಾನು, ನನ್ನ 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 ನನ್ನ, ಮತ್ತೆ ಇದು ತುಂಬಾ ಮುಖ್ಯವಾಗಿ ನನಗೆ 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 ನನಗೆ.
ಇದು ಕೂಡ ಇದೆ, ನನ್ನಿಂದ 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 ನನ್ನಿಂದ. ಈ ಜಪಕ್ಕೇನು ಕೊರತೆ ಇಲ್ಲ. ನಾವು ಎಚ್ಚರವಿದ್ದಷ್ಟು ಕಾಲವೂ ಕೂಡ ಈ ಜಪ, ನಾನು ಜಪ ಮಾಡ್ತಾ ಇರ್ತೇನೆ. ಮಲಗಿ ನಿದ್ರಿಸುತ್ತಿರುವಾಗಲೂ ಕೂಡ ಅದೇ ನಾನು ನಾನು ನಾನು, ಸ್ವಪ್ನದಲ್ಲಿ ಕೂಡ ನಾನು. ವರ್ಷಗಳ ಹಿಂದೆ ರಾಜ ಮಯೂರವರ್ಮ ದೂರದ ಉತ್ತರದ ಅಹಿಕ್ಷತ್ರದಿಂದ ನಮ್ಮೆಲ್ಲರನ್ನು ಕೂಡ ಕರ್ಕೊಂಡು ಬಂದ. ಎಲ್ಲರಿಗೂ ಒಳಿತಾಗಲಿ, ವಿಶ್ವಕ್ಕೆ ಒಳಿತಾಗಲಿ, ಹವ್ಯಕರಿಗೆ ಒಳಿತಾಗಲಿ, ಅವರ ಮೂಲಕ ವಿಶ್ವಕ್ಕೆಲ್ಲ ಒಳಿತಾಗಲಿ ಎಂಬುದಾಗಿ ಹಾರೈಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಹರೇ.
ಶ್ರೀ ಗುರುಗಳ ದಿವ್ಯ ಚರಣಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅಖಿಲ ಕರ್ನಾಟಕ ಅಖಿಲ.
ಅಂತೆ ದಿಕ್ಸೂಚಿ ಭಾಷಣಗಾರರಾಗಿ ನಮ್ಮ ಜೊತೆ ಶ್ರೀ ರಮೇಶ್ ಅರವಿಂದ್ ಅವರು ಉಪಸ್ಥಿತರಿದ್ದಾರೆ.
ಇವರ ಜೊತೆಗೆ ಸಾಧನೆ ಮಾಡಿದಂತ
ತೃತೀಯ ಆವೃತ್ತಿಯಲ್ಲಿ ಗೌರವ ಸನ್ಮಾನ ನೀಡಿ ಗೌರವಿಸಲಾಗುತ್ತಿದೆ. ಇದು ನಮ್ಮ ಸಮಿತಿಯ ಅಪೇಕ್ಷೆ. ದಯವಿಟ್ಟು ಅಧಿಕೃತ ಛಾಯಾಚಿತ್ರ ಗ್ರಾಹಕರನ್ನು ಹೊರತುಪಡಿಸಿ ಅಧಿಕೃತ ಛಾಯಾಚಿತ್ರ ಗ್ರಾಹಕರನ್ನು ಹೊರತುಪಡಿಸಿ ಸಂಚಾರಿ ವಾಣಿಗಳಲ್ಲಿ ಚಿತ್ರೀಕರಿಸುತ್ತಿರುವ ಎಲ್ಲರೂ ನಿಮಗಾಗಿ ಮೀಸಲಿಟ್ಟಿರುವ ಆಸನಗಳಲ್ಲಿ ಉಪಸ್ಥಿತರಾಗಿ ಸನ್ಮಾನ, ಗಣ್ಯ ಗೌರವ ಸಮರ್ಪಣೆ. ಉಪಾಧ್ಯಕ್ಷರಾಗಿರುವ ಆರ್ ಎಂ ಹೆಗಡೆ ಬಾಳೇಸರ ಅವರು ಕೂಡ ಈ ಗಣ್ಯ ಗೌರವದ ಕಲಾಪದಲ್ಲಿ ತೊಡಗಿಕೊಳ್ಳುವಂತೆ ವಿನಂತಿ. ಆಮಂತ್ರಣವನ್ನು ಮನ್ನಿಸಿ ಸಾಧಕರನ್ನು ಗೌರವಿಸಲು ಸನ್ನಿಹಿತರಾಗಿದ್ದಾರೆ. ಸ್ವಾಗತವನ್ನು ಸನ್ಮಾನದ ಜೊತೆಗೆ ಗೌರವ ಅವರಿಗೆ ಪ್ರೀತಿಯ ಗೌರವದ ಸ್ವಾಗತ, ಶಾಲಿನ ಹಾರದ ಗೌರವ, ನೆನಪಿನ ಕಾಣಿಕೆಯ ಕೊಡುಗೆ ಸಂಸ್ಥೆಯ ಪದಾಧಿಕಾರಿಗಳಿಂದ.
ಈ ಸಮಯ.
Hegde Kampli, Pandit M P Hegde Padigere, Prabhakar Bhat Sirsi, Prakash Hegde Kallare Mane, R G Bhat Kallare Mane, Ramananda Subraya Hegde Aragi, Ramachandra Hegde Murur, Ramachandra Rao Ganjala.
Ravi Hegde Bengaluru, Shri Ravishankar K Bhat Kasaragod, Shri S Shambhu Bhat Kadatoga, Shri Sahana Barkal K A S, Shri Satyashankar K Puttur, Shri Shankar Bhat Kalagaru, Shri Shankar Subray Bhat Masugutti, Shri Shankaramurthy Badila, Shivilitka Shankaranarayan Bhat, Shri Shivasubramanya Kalmadka, Shri Shivanand Pandit Madgaon, Shripad Narayan Bhat Kadatoka, Shri Shambhu Narayan Hegde Murudeshwar, Shrimati Suma Nagaraj Hasyagar Karki, Shrimati Swathi K N Khandika K A S, Shri Tekkekere Subrahmanya Bhat, Shri Thimmappa Bhat Hasanagi, Shri V B Kulavarma Kumble, Vidushi Surekha Gopal Hegde Shivamogga, Shri Vidwan Ganapati Bhat Yellapur, Shri Vinayak Bhat Murur, Shri Vinayaka Hegde Kalgadde.
K S Rajaram Talaguppa ಇವರಲ್ಲದೆ ಸಂಘ ಸಂಸ್ಥೆಗಳನ್ನು ವಿಶೇಷವಾಗಿ ಗುರುತಿಸಿ ಗೌರವಿಸಲಾಗುತ್ತಿದೆ. ಈ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಅನ್ನಾವರ ಅಡಕೆ ಮಂಡಿ ಸಾಗರ, ಮಹಿಳೋದಯ ಸಂಸ್ಥೆ ಕಾಸರಗೋಡು, ಶ್ರೀ ಭಾರತಿ ಪ್ರಕಾಶನ ಬೆಂಗಳೂರು, ಶ್ರೀ ಭಗವತ್ಪಾದ ಪ್ರಕಾಶನ ಸ್ವರ್ಣವಲ್ಲಿ ಟಿ ಎಸ್ ಎಸ್ ಸಂಸ್ಥೆ ಶಿರಸಿ. ಇಷ್ಟು ದೊಡ್ಡ ಆಯ್ಕೆಯನ್ನು ಜಾಗತಿಕ ಮಟ್ಟದಲ್ಲಿ ಮಾಡಿ ಹವ್ಯಕ ಸಮಾಜದ ಬಾಂಧವರ ಸಾಧಕ ಸಂಖ್ಯೆಯನ್ನು ಎಂಬತ್ತ ಒಂದಕ್ಕೆ ಹಿಗ್ಗಿಸಿದ್ದೋ ಎಂಬತ್ತ ಒಂದಕ್ಕೆ ಕುಗ್ಗಿಸಿದ್ದೋ ಅನ್ನುವ ಪ್ರಶ್ನೆಯ ಜೊತೆಗೆ ದೀರ್ಘ ಕರತಾಡನದ ಜೊತೆಗೆ ಈ ಸಾಧಕರನ್ನು ಅಭಿನಂದಿಸುವಂತೆ ಈ ಬೃಹತ್ ಸಭೆಯನ್ನು ವಿನಂತಿಸ್ತಾ ಇದ್ದೇನೆ. ಸಮೂಹ ಭಾವಚಿತ್ರದ ಸುಂದರ ಕ್ಷಣ ಇದು. ತೃತೀಯ ವಿಶ್ವ ಹವ್ಯಕ ಸಮ್ಮೇಳನದ ಪ್ರಧಾನ ಸಮಿತಿ ಗೌರವಾಧ್ಯಕ್ಷರು ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಪೂರ್ವ ಸಮ್ಮೇಳನದ ಗೌರವಾಧ್ಯಕ್ಷ ಡಾಕ್ಟರ್ ಜಿ ಭೀಮೇಶ್ವರ ಜೋಶಿ, ಅಧ್ಯಕ್ಷ ಗಿರಿಧರ ಕಜೆ, ಸಮ್ಮೇಳನದ ಉಪಾಧ್ಯಕ್ಷರು, ಹಿರಿಯ ಉಪಾಧ್ಯಕ್ಷರು, ಗೌರವ ಉಪಾಧ್ಯಕ್ಷರು ಮತ್ತು ಗೌರವ ಪ್ರಧಾನ ಕಾರ್ಯದರ್ಶಿಗಳು ಸಹಿತ ಸಮಗ್ರ ಸಮಿತಿಯ ಸರ್ವ ಬಂಧುಗಳು ಕಳೆದ ಆರೆಂಟು ತಿಂಗಳುಗಳಿಂದ ಇದಕ್ಕಾಗಿ ಪಟ್ಟ ಪರಿಶ್ರಮವನ್ನು ನೆನಪಿಸಿಕೊಂಡು ಅವರಿಗೂ ಕೃತಜ್ಞತೆಗಳನ್ನು ಸಲ್ಲಿಸೋಣ, ಸಾಧಕರನ್ನು ಅಭಿನಂದಿಸೋಣ ಅನ್ನುವ ವಿನಂತಿ.
ಬಂಧುಗಳೇ, ದೀರ್ಘಕಾಲ ನೆನಪಿನಲ್ಲಿ ಉಳಿಯಬಹುದಾದ ರಾಮನ, ಬಂಟನ, ಹನುಮಂತನ ಸೇವೆಯನ್ನು ಸಾಧನೆಯ ಪಥದಲ್ಲಿ ಬೆಳಕಾಗಿ ತೋರಿದ ಈ ಎಲ್ಲ ಎಂಬತ್ತ ಒಂದು ಸಾಧಕರಿಗೆ, ಸಂಘ ಸಂಸ್ಥೆಗಳಿಗೆ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನದ ಸರ್ವರು ಋಣಭಾರವನ್ನು ಈ ಮೂಲಕ ಸಲ್ಲಿಸ್ತಾ ಇದ್ದಾರೆ. ಸಾಧನೆಯ ಪಥದಲ್ಲಿ ಸಾಧನೆಯನ್ನು ತೋರಿ ನಮ್ಮ ಆಮಂತ್ರಣವನ್ನು ಮನ್ನಿಸಿ ಇಲ್ಲಿಗೆ ಬಂದು ನಮ್ಮ ಮನಸ್ಸಿನ ಪಟಲಗಳಿಗೆ ಚಿತ್ರಗಳಾದ ನಿಮ್ಮನ್ನು ಸಾಧನೆಯ ದಿಕ್ಕನ್ನು ತೆರೆದು ತೋರಿದ ಐಂದ್ರಜಾಲಿಕರನ್ನು ವಿಶೇಷವಾಗಿ ಗೌರವ ನಮನದ ಜೊತೆಗೆ ಕೃತಜ್ಞತಾಂಜಲಿಗಳನ್ನು ಸಲ್ಲಿಸಿಕೊಂಡು ಸನ್ಮಾನಿಸಿದವರನ್ನು, ಸಂಸ್ಥೆಯ ಸರ್ವರನ್ನು, ಕಾರ್ಯಕ್ರಮ ವೀಕ್ಷಿಸಿದ ನಿಮ್ಮೆಲ್ಲರನ್ನು ಒಂದೇ ಮಾತಿನಲ್ಲಿ ಧನ್ಯವಾದ ಅನ್ನುವ ಶಬ್ದದ ಜೊತೆಗೆ ಭಾವಪೂರ್ಣವಾಗಿ ವಿದಾಯವನ್ನು ಹೇಳುವುದಕ್ಕೆ ಬಯಸ್ತಾ ಇದ್ದೇವೆ. ಕಾರ್ಯಕ್ರಮ ಮುಂದುವರಿಯುತ್ತದೆ ಮತ್ತೊಂದು ಕಲಾಪದ ಜೊತೆಗೆ. ಮೂರು ದಿನಗಳ ಕಾಲ ನಮ್ಮೊಂದಿಗಿರಿ. ನಮಸ್ಕಾರ.
ಶಿವಾನಂದ್ ಪಂಡಿತ್ ಅವರಿಗೆ ಸನ್ಮಾನ ಆಗಿದ್ದು. ನಮ್ಮೂರ ಹವ್ಯಕ ಪ್ರತಿಭೆ ಡಾಕ್ಟರ್ ಸುಮಂತ್ ಸುಮಂತ್ ಜಯದೇವ್ ಗೊಲಗಂಡಿಯವರನ್ನ ಇವತ್ತು ಹವ್ಯಕ ವಿದ್ಯಾರತ್ನ ಪ್ರಶಸ್ತಿಯನ್ನ ಕೊಟ್ಟ ಶುಭಗಳಿಯಲ್ಲಿ ನಾನು ಅವರ ಜೊತೆಗಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ನಾನು ಇವರ ಬಗ್ಗೆ ಒಂದು ವಿಡಿಯೋವನ್ನು ಹಾಕಿದೆ. ಅಂದ್ರೆ ಇವರು ಕಲಿತ ಕನ್ನಡ ಶಾಲೆಯಲ್ಲಿ ಯಾವ ರೀತಿಯಾಗಿ ದೇಶಭಕ್ತಿಯನ್ನ ಗೀತೆಯನ್ನ ಹಾಡಿ ಮಕ್ಕಳಿಗೆ ಒಂದು ಸ್ಫೂರ್ತಿಯನ್ನ ತುಂಬಿದ್ದಾರೆ ಅನ್ನೋದನ್ನ ತೋರಿಸಿದ್ದೆ. ಇಂತಹ ಹೆಮ್ಮೆಯ ಡಾಕ್ಟರ್ ನಮ್ಮೂರಿನವರು ಅನ್ನೋಕೆ ತುಂಬಾ ಹೆಮ್ಮೆ ಆಗತ್ತೆ. ಇವರು ಈಗ ಸದ್ಯದಲ್ಲಿ ಸಾಗರದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಂತಹ ವಿದ್ಯಾರತ್ನಗಳು ನಮ್ಮ ದೇಶಕ್ಕೂ ಬೇಕು, ನಮ್ಮ ಊರಿಗೂ ಬೇಕು, ನಮ್ಮ ಇಡೀ ಜಗತ್ತಿಗೂ ಇಂತಹ ಹವ್ಯಕ ರತ್ನಗಳಿದ್ರೆ ನಮಗೆ ಇನ್ನೂ ತುಂಬಾ ಹೆಮ್ಮೆಯ ವಿಷಯ ಆಗಿರ್ತದೆ.
ನಿಮ್ಮ ಅಭಿನ ಅಭಿಮಾನಪೂರ್ವಕ ಆಶೀರ್ವಾದಕ್ಕೆ ನನ್ನ ಹೃತ್ಪೂರ್ವಕ ವಂದನೆಗಳು.
ಧನ್ಯವಾದಗಳು. ನಿಮ್ಮ ಕೀರ್ತಿ ಇನ್ನೂ ಬೆಳಗಲಿ, ಉಜ್ವಲ ಭವಿಷ್ಯವನ್ನ ಹೊಂದುವಂತಾಗಲಿ ಅಂತ ನಮ್ಮೆಲ್ಲರ ಹಾರೈಕೆ.
ಧನ್ಯವಾದ, ಧನ್ಯವಾದ.
ಭಾರದ್ವಾಜ್ ಶಿರಸಿ, ಪ್ರತೀಕ್ ಲಕ್ಷ್ಮೀಶ್ ಹೆಗಡೆ ಬೆಂಗಳೆ, ಪ್ರಸನ್ನ ವೇಣುಗೋಪಾಲ್ ದೇಲಂತಬೆಟ್ಟು, ಮೈಥಿಲಿ ಕೆ ಸಾಗರ, ರಚನಾ ಎನ್ ಹೊಸನಗರ.
Ramya Vaidya Sirsi, Shubha Lakshminarayan Hegde Chaddimane, Shraddha M V Sagara, Seema Samba Hegde Kalache, Subrahmanya Bhat K N Kallugundi, Sumanth Hegde Kumbalamane, Smriti Bhat Kumbarakuli.
ಇತರೆ ವಿಭಾಗದಲ್ಲಿ.